ಸಮಸ್ತ ಕನ್ನಡಿಗರಿಗೆ ನನ್ನ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವತ್ತಿನ ದಿನ ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಹುಳಿ ಅನ್ನ, ಓಕೆನಾ? ಈ ಹುಳಿ ಅನ್ನಕ್ಕೆ ಫಸ್ಟ್ ನಾವು ಏನು ಮಾಡಬೇಕು ಅಂತಂದರೆ ನೆನೆಸಿಟ್ಟಿರೋ ಹುಣಸೆಹಣ್ಣಿಂದ ರಸನೆಲ್ಲ ತೆಗೆದ್ಬಿಟ್ಟು ಕುದಿಯೋಕ್ಕಿಡೋಣ. ಅದೆಷ್ಟು ಕುದಿಬೇಕಪ್ಪ ಅಂತಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಹುಳಿ ಮಾತ್ರ ಉಳ್ಕೋಬೇಕು, ಅಷ್ಟು ಕುದಿಸೋಣ, ಓಕೆನಾ? ಅದನ್ನು ಸೈಡಿಗೆ ಕುದಿಯೋಕ್ಕಿಟ್ಟು ಈ ಸೈಡ್ ಏನು ಮಾಡೋಣ ಅಂತಂದರೆ ಆಯಿಲ್ಗೆ jeerige, sasive, ಹಾಗೆ ನಾನು ಬೆಳ್ಳುಳ್ಳಿನ ಏನು ಮಾಡಿದ್ದೀನಿ ಅಂತಂದರೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಎರಡು ಅಥವಾ ಮೂರು ಪೀಸ್ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿನ ಬೆಳ್ಳುಳ್ಳಿ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ತಿನ್ನುವಾಗ ಆ ಘಾಟ್ ಬರಬಾರ್ದು, ಕೆಲವೊಬ್ರಿಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ ಅಲ್ವಾ? ಸೊ ಆ ಘಾಟ್ ಬಂದ ತಕ್ಷಣ ತಿನ್ನೋಕ್ಕಾಗದೇ ಇರೋ ಥರ ಆಗಬಾರ್ದು. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಫ್ರೈ ಮಾಡಬೇಕಪ್ಪ ಅಂತಂದರೆ ಇದರಲ್ಲಿರ್ತಕ್ಕಂಥ ಅದೊಂದು ಘಾಟ್ ಇರುತ್ತಲ್ಲ, ಆ ಘಾಟೆಲ್ಲ ಹೋಗಿ ಒಂದು ಒಳ್ಳೆ ಅರೋಮ ಬರುತ್ತೆ ಮೂಗಿಗೆ. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಇದನ್ನು ಆರಾಮಾಗಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಒಂದು ವೀಕ್ವರೆಗೂ ಏನೂ ಹಾಳಾಗಲ್ಲ. ಒನ್ ವೀಕ್ವರೆಗೂ ನೀವು ಆಚೆ ಇಟ್ಕೋಬೋದು. ಫ್ರಿಜ್ ಇದ್ದರೆ ಇನ್ನೂ ಒನ್ ವೀಕ್ ಎಕ್ಸ್ಟ್ರಾ ಇಟ್ಕೋಬೋದು. ಆಚೆ ಇದ್ದರೆ ಸಾಕು, ಒನ್ ವೀಕ್ವರೆಗೂ ಇಟ್ಕೋಬೋದು. ಏನಕ್ಕಂದರೆ ಒಂದು ಸ್ವಲ್ಪನೂ ನೀರಿರಲ್ವಲ್ಲ, ಫುಲ್ ಹುಳಿ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿರುತ್ತೆ ಟೇಸ್ಟು. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಈ ವಿಡಿಯೋ. ತುಂಬ ಸುಲಭ, ಜಾಸ್ತಿ ರೆಸಿಪಿ ಏನೂ ಬೇಡ. ಆಮೇಲೆ ಇವಾಗ ನೋಡಿ, ಇದಕ್ಕೆ ನಾನು ಕರಿಬೇವು ಹಾಕ್ತಾಯಿದ್ದೀನಿ, ಓಕೆನಾ? ಕರಿಬೇವೆಲ್ಲ ಚೆನ್ನಾಗಿ ಫ್ರೈ ಆಗಲಿ, ಅದರಲ್ಲಿ ಫ್ರೈ ಆಗ್ತು ಆಗ್ತಾ ಬರ್ತಿದೆ. ಸೊ ಇದು ಫ್ರೈ ಆಗ್ತಾ ಬಂದಾಗೆಲ್ಲ ಇದಕ್ಕೆ ನಾನು ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹೇಳ್ತೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್, ತುಂಬ ಜಾಸ್ತಿ ಬೇಕು ಅಂತ ಏನಿಲ್ಲ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇದು ಯಾವಾಗಲೂ ಇದ್ದೇ ಇರುತ್ತೆ, ಓಕೆನಾ? ನೋಡಿ ಇವಾಗೆಲ್ಲ ಚೆನ್ನಾಗಿ ಕುದೀತಾ ಇದೆ. ನೋಡಿ ಬೆಳ್ಳುಳ್ಳಿ ಕಲರ್ ಕೂಡ ಚೇಂಜ್ ಆಗಿದೆ, ನೀವು ಕಾಣ್ತಾ ಇರ್ಬೋದು. ಸೊ ಇದಕ್ಕೆ ಇವಾಗ ನಾನೇನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ, ಓಕೆ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆ ಪುಡಿ ಹಾಕ್ತೀವಿ. ಮಸಾಲೆ ಪುಡಿ ನೀವು ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಓಕೆ. ಇವಾಗ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕಲಸೋಣ. ಇದಾದಮೇಲೆ ಇದಕ್ಕೆ ನಾನು ಏನು ಹಾಕ್ತೀನಿ ಅಂತಂದರೆ bella ಹಾಕ್ಕೋಬೇಕು. ಏನಕ್ಕಪ್ಪ ಅಂತಂದರೆ ಹುಳಿ ಇರುತ್ತಲ್ವ, ತುಂಬ ಹುಳಿ ಆದರೆ ತಿನ್ನೋಕ್ಕಾಗಲ್ಲ. ಹುಳಿ ಅನ್ನ ಅಂತ ಹೇಳಿ ಬರೀ ಹುಳಿನೇ ತಿನ್ನೋಕ್ಕಾಗಲ್ವಲ್ಲ, ಸ್ವಲ್ಪ ಲೈಟಾಗಿ bella ಹಾಕ್ಕೊಂಡ್ರೆ ಈ ಕಡೆ ಹುಳಿನೂ ಇರುತ್ತೆ, ಈ ಕಡೆ ಜಾಸ್ತಿ ಇದು ಸ್ವೀಟು ಅನಿಸಲ್ಲ. ಸೊ ಎರಡು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ, ಓಕೆನಾ? ಇವಾಗ ನೋಡಿ bella ಹಾಕ್ತಾಯಿದ್ದೀನಿ. ಸೊ bella ಎಲ್ಲ ಚೆನ್ನಾಗಿ ಕುದಿದಾದ್ಮೇಲೆ ನಾವು ಸೈಡಿಗೆ ಏನು hunasehannu ಕುದಿಯೋಕೆ ಇಟ್ಟಿರ್ತೀವಲ್ಲ, ರಸನ ಜ್ಯೂಸನ್ನ ತೆಗೆದುಬಿಟ್ಟು ಅದು ಫುಲ್ಲು ಕ್ರೀಮಿ ಸ್ಟ್ರಕ್ಚರಾಗಿ ಬಂದಿರುತ್ತೆ, ಓಕೆನಾ? ಅದನ್ನು ತಗೊಂಡ್ಬಿಟ್ಟು ಏನು ಮಾಡಬೇಕಂದ್ರೆ ಈ ಕುದೀತಾ ಇರೋ ಎಣ್ಣೆಗೆ ಹಾಕೋಣ, ಓಕೆನಾ? ಫುಲ್ಲು ಇವಾಗ ನೋಡ್ತಿರ್ಬೋದು, ಇವಾಗ ನೀನು ಹಾಕ್ತೀನಿ ನಾನು. ಇವಾಗ ನೋಡಿ ಅದೆಷ್ಟು ಕ್ರೀಮಿ ಥರ ಬಂದಿದೆ ಅಂತಂದರೆ ನೋಡಿ ಸ್ವಲ್ಪ ಕೂಡ ನೀರಿಲ್ಲ, ಫುಲ್ ಬರೀ hunasehannu Hunasehannu ಕ್ರೀಮ್ ಥರ ಬಂದಿದೆ. ಸೊ ಈ ಥರ ಇರಬೇಕು, ಓಕೆನಾ? ಈ ಥರ ಆದಮೇಲೆ ಕುದಿಸಿ ಅದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಏನು ಮಾಡೋಣ ಅಂತಂದರೆ ರೈಸ್ ಮಾಡ್ಕೊಳ್ಳೋಣ. ರೈಸ್ ಮಾಡ್ಕೊಂಡಿರೋ ಅನ್ನಕ್ಕೆ ಇದನ್ನು ಕಲಸೋಣ, ಓಕೆನಾ? ಅನ್ನ ಸ್ವಲ್ಪ ಆರಿರಬೇಕು, ಓಕೆನಾ? ಫುಲ್ ಬಿಸಿ ಬಿಸಿ ಬೇಡ, ಸ್ವಲ್ಪ ತಣ್ಣಗಿರಲಿ, ಓಕೆ? ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಏನಪ್ಪ ಅಂತಂದರೆ ಇವಾಗ ನಾನು ಗುರಳ್ ಪುಡಿ ಹಾಕ್ತಾಯಿದ್ದೀನಿ, ಓಕೆನಾ? ಗುರಳ್ ಪುಡಿ ಅಂದರೆ ಹುಚ್ಚೆಳ್ಳು ಪುಡಿ ಅಂತಾರಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಲಾಸ್ಟಿಗೆ kottambari. ಇದಕ್ಕೆ ಬೇಕಂದರೆ ನೀವು sasive ಪುಡಿ ಕೂಡ ಹಾಕೋಬೋದು. ನಿಮ್ಗೆ ಇಷ್ಟ ಆಗಿದ್ದು.